ಅದು ನಮ್ಮ ಸ್ನೇಹಿತರು ಅದ್ರ ವಿರುದ್ಧವಾಗಿ ಗುರುಗಳು ಮಾಡಿರೋದು ತಪ್ಪು ಅಂತೇಳಿ ಕೋರ್ಟಿಗೆ ಕೇಸ್ ಹಾಕಿದ್ದಾರೆ. ಅದು ನಡೀತಾ ಇದೆ. ಅವ್ರು ಹೇಳ್ತಾರೆ, ಆ ಕೇಸ್ ವಾಪಸ್ ತಗೊಳ್ಳಿ, ನಾವು ಪೀಠಾಧಿಪತಿಗಳು ಮಾಡ್ತೀವಿ ಅಂತ. ಅವ್ರು ಹೇಳೋದು ಸರಿ ಇದೆ, ಅದು ವಾಪಸ್ ತಕೊಂಡ್ರೆ ಆ ಟ್ರಸ್ಟಿಂದ ಮಾಡಕ್ಕೆ ಬರ್ತದೆ, ಬಟ್ ಸಮಾಜದಿಂದ ಅಲ್ಲ. ಇವತ್ತು ಏಕಾಏಕಿ ಯಾರನ್ನ ತಗೊಂಬಂದು ಪೀಠಾಧಿಪತಿಗಳನ್ನ ಮಾಡೋ ಅಂಥದ್ದು ಅಲ್ಲ ಅದು. ಪೀಠಾಧಿಪತಿ ಯಾರಾಗಬೇಕು ಅಂಥೇಳಿ ಜಗದ್ಗುರುಗಳಾದವರು ಗುರುತಿಸಿ ಐದಲ್ಲ ಐದು ಜನನ ಅವ್ರಿಗೊಂದು ವಿದ್ಯಾಭ್ಯಾಸ ಕೊಟ್ಟು ನಮ್ಮ ಪರಂಪರೆಯನ್ನು ಅವರಿಗೆ ಧಾರೆ ಹರಿದು ಇಡೀ ಮಠ ವ್ಯವಹಾರಗಳನ್ನು ಅವರಿಗೆ ಕಲಿಸಿಬಿಟ್ಟು, ಇವನು ಯೋಗ್ಯ ಅದಾನೆ, ಎಲ್ಲ ವಿಚಾರದಲ್ಲಿ ಯೋಗ್ಯ ಅದಾನೆ, ಇವನ್ನ ಮಠಾಧಿಪತಿ ಮಾಡಬಹುದು ಅಂತ ಹೇಳಿ ಸಮಾಜದ ಮುಂದೆ ಇಟ್ಟರೆ ಗುರುಗಳ ಮಾತು ಯಾರು ಮೀರಕ್ಕೆ ತಯಾರಲ್ಲ, ಮಾಡ್ತಾರೆ ಎಲ್ಲರೂ. ಅವ್ರು ಏನು ಹೇಳ್ತಾರೋ ಅದು ಮುಂದಿನ ಪೀಠ. ಇವತ್ತು ಅವ್ರಿಗೆ 78 ವರ್ಷ ಆಗಿದೆ, ಅವ್ರಿಗೆ 100 ವರ್ಷ ಬದುಕಲಿ, ನಾವು ಯಾರು ಕೆಟ್ಟದ್ದು ಬಯಸಲ್ಲ. ಅವ್ರು ಏನಾರ ನಮ್ಮ ಮಾಡೋರ್ ಮ್ಯಾಗ ಎಲ್ಲ ಭಾಳ ಅಷ್ಟು ಮಾಡ್ತಾರೆ, ನಾವೇ ಸಹಿಸಿಂತೀವಿ. ಇಲ್ಲಿ ಸಮಾಜ ಭಾಳ ಮುಖ್ಯ. ಸಮಾಜದಿಂದ ಮಠ, ಮಠದಿಂದ ಗುರುಗಳು ಅಂತ ಹೇಳಿದರು ರಾಜಣ್ಣವರು.